ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಹಲವು ವಿದ್ಯೆ ಹಲವು ಶಾಸ್ತ್ರ. ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷವೈಸೆ. ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷವೈಸೆ. ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ. ಆ ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷವೈಸೆ. ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ. ಆ ಅರಿಯುತ್ತೀರ್ಪೆ ಮರುಳ ನೀನು ಗಿರಿಯ ನಗುಳಿ ಎಲಿಯ ಹಿಡಿದ. ಕಲಿಯುತ್ತೀರ್ಪೆ ಮರುಳ ನೀನು ಗಿರಿಯ ನಾಗೋಳಿ ಇಲಿಯ ಹಿಡಿದ. ಪರಿಗಳೈಸೆ ಏನು ಸುಖವು ಹೇಳು ಸಾಧಕ. ಆ ಸು ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಏ ಛಂದ ಗಣಿತ ಧಾತು ಕೋಶ ಮುಂದೆ ಪಂಚ ಕಾವ್ಯ ಮಾಗ. ಛಂದ ಗಣಿತ ಧಾತು ಕೋಶ ಮುಂದೆ ಪಂಚ ಕಾವ್ಯ ಮಾಗ. ಒಂದು ಉಳಿಯದಂತೆ ಕಲಿಯು ತಿರ್ಪೆ ಆದರಿ ನಿಂ.
ಛಂದ ಗಣಿತ ಧಾತು ಕೋಶ. ಮುಂದೆ ಪಂಚ ಕಾವ್ಯ ಮಾರ್ಗ ಒಂದು ಉಳಿಯದಂತೆ ಕಲಿಯುತ್ತಿರ್ಪೆ ಆದರೆ ನಿಂ. ಒಂದು ಕಾಳು ನೆಲ್ಲಿಗಾಗಿ ಮಂದರಾದ್ರಿಯನಿತ ಜೊಳ್ಳ, ಒಂದು ಕಾಳು ನೆಲ್ಲಿಗಾಗಿ ಮಂದರಾದ್ರಿಯನಿತ ಜೊಳ್ಳ ತಂದು ತೋರು ತಿರ್ಪ ನರನ ಮಾಳ್ಕೆ ಪಾಠಕ. ಆ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಏ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮನ್ ಪರಮ ಷಡಕ್ಷರಿಯ ವರನ ಪರಮ ಮಂತ್ರವನ್ನು ಕಲಿತು ಭವದ ನದಿಯನು ಮಾಳ್ಕೆ ಮಾನವ. ಆ ಅರಿದು ಷಡಕ್ಷರಿಯ ವರನ ಪರಮ ಮಂತ್ರವನ ಕಲಿತು ಹರುಷ ನಿಧಿಯ ಪಡೆದ ಮಾಳ್ಕೆ ಕೇಳು ಮಾನವ. ಆ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಏ ನಿಮ್ಮನರಿಯದೆ, ಏ ನಿಮ್ಮನರಿಯದೆ. ಇದು ಮುಪ್ಪಿನ ಷಡಕ್ಷರಿಗಳ ಒಂದು ಅಪರಿಚಿತ ಪದ್ಯ. ಅವ್ರದ್ದೊಂದು ಮೂರು ನಾಲ್ಕು ಪದ್ಯಗಳು ಬಹಳ ಪ್ರಸಿದ್ಧಿ. ಸಕಲಕ್ಕೆಲ್ಲಕ್ಕೆ ನೀನೇ ಅಕಳಂಕ ಗುರುವೆಂದು ಎಲ್ಲ ಶರಣರ ನೆನೆದು ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು. ಹೀಗೆ ಕೆಲವು ಪದ್ಯಗಳು ಬಹಳ ಪ್ರಸಿದ್ಧಿ. ಆದರೆ ಈ ಪದ್ಯ ಬಹಳ ಪ್ರಸಿದ್ಧಿ ಇಲ್ಲ, ಬಹಳ ಪ್ರಸಿದ್ಧಿ ಅಲ್ಲ, ಪ್ರಾಯಶಃ ತುಂಬಾ ಜನಕ್ಕೆ ಇದು ಗೊತ್ತೇ ಇಲ್ಲ.
ಯಾಕೆ ಅಂದ್ರೆ ಸ್ವಲ್ಪ ಅರ್ಥ ಆಗೋದು ಕಷ್ಟ. ಯಾಕೆ ಅಂದ್ರೆ ಎಲ್ರು ಏನಂತಾರೆ, ಕಲೀರಿ ವಿದ್ಯೆ ಕಲೀರಿ, ಅರವತ್ನಾಲ್ಕು ವಿದ್ಯೆ ಕಲಿಸ್ರಿ ಕಲೀರಿ ಅಂತ ಎಲ್ಲ ಹೇಳ್ತಾರೆ. ಆದ್ರೆ ಇಲ್ಲಿ ಮುಪ್ಪಿನ ಷಡಕ್ಷರಿಗಳು ಹೇಳೋದು ಹಲವು ವಿದ್ಯೆ, ಹಲವು ಶಾಸ್ತ್ರ, ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಅಂದ್ರೆ ಪರಮಾತ್ಮನನ್ನ ಅರಿಯೋದನ್ನ ಬಿಟ್ಟು, ಇದು ಸಾಧಕರಿಗೆ ಹೇಳಿರೋ ಪದ್ಯ, ಇದು ಸಾಮಾನ್ಯ ಜನರಿಗಲ್ಲ, ಸಾಮಾನ್ಯ ಜನರಿಗೆ ಇದು ಅನ್ವಯ ಆಗಲ್ಲ. ಹಲವು ವಿದ್ಯೆ, ಹಲವು ಶಾಸ್ತ್ರ, ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಅಂದ್ರೆ ಅನೇಕ ವಿದ್ಯೆಗಳನ್ನು ಕಲ್ತರು, ಅನೇಕ ಶಾಸ್ತ್ರಗಳನ್ನು ಕಲ್ತರು, ಇನ್ನು ಏನೇನೋ ಕಲ್ತರು, ಆದ್ರೆ ನಿಮ್ಮನ್ ಮಾತ್ರ ಅರಿಯುವ ವಿದ್ಯೆಯನ್ನು ಕಲೀಲಿಲ್ಲ. ಅದನ್ನೇ ಅಲ್ಲಮ ಪ್ರಭುಗಳು ಒಂದು ವಚನದಾಗ ಹೇಳ್ತಾರೆ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ಆ ತನ್ನ ತಾನರಿಯದನ್ನಕ್ಕ. ಇದು ಮಹಾದೇವಕ್ಕ ಹೇಳೋದು. ಲಿಂಗವನರಿಯದೆ ಏನ ನರಿದಡೂ ಫಲವಿಲ್ಲ, ಲಿಂಗವನರಿದ ಬಳಿಕ ಮತ್ತೇನ ನರಿದಡೂ ಫಲವಿಲ್ಲ. ಅಂದ್ರೆ ಲಿಂಗವನ್ನು ಅರಿಲಾರ್ದೆ ನೀನ್ ಏನ್ ತಿಳ್ಕೊಂಡ್ರು ಏನ್ ಮಾಡಿದ್ರು ಪ್ರಯೋಜನ ಇಲ್ಲಪ್ಪ. ಲಿಂಗವನ್ನು ಅರ್ಥ ಬಿಟ್ರೆ ಮತ್ತೆ ನೀನೇನ್ ಅರ್ಥರು ಪ್ರಯೋಜನ ಇಲ್ಲ. ಲಿಂಗವೇ ಸರ್ವ ಕಾರಣ, ಲಿಂಗವೇ ಸರ್ವಕ್ಕೂ ಮೂಲಾಧಾರ. ಅಂದ್ರೆ ಪರಮಾತ್ಮನನ್ನು ಅರಿಬೇಕು. ಅದನ್ನೇ ಇಲ್ಲಿ ಇನ್ನೂ ಶಾಸ್ತ್ರೀಯವಾಗಿ, ಛಂದೋಬದ್ಧವಾಗಿ, ಕಾವ್ಯಾತ್ಮಕವಾಗಿ ಷಡಕ್ಷರಿಗಳು ಹೇಳ್ತಾರೆ. ಹಲವು ವಿದ್ಯೆ, ಹಲವು ಶಾಸ್ತ್ರ, ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮ ನರಿಯದೆ. ಮೂರನೇ ನುಡಿ ಸ್ವಲ್ಪ ಮರ್ತೋಗ್ಬಿಟ್ಟಿತ್ತು. ಧರೆಯೊಳ ಕೀಳ ಮಂತ್ರಗಳನ್ನೇ ಬರೆದು ಕಲಿಯುತ್ತಿರ್ಪೆ ನೀನು, ಧರೆಯೊಳ ಕೇಳ, ಇದು ಮೂರನೇ ನುಡಿ. ಧರೆಯೊಳ ಕೇಳ ಮಂತ್ರಗಳನ್ನೇ ಬರೆದು ಕಲಿಯುತ್ತಿರ್ಪೆ ನೀನು, ಹಿರಿಯ ಗುಡಿಯ ಕೆಡಹಿ ಮೊಳೆಯ ಪಡೆದ ಮಾಳ್ಕೆಯುಂ, ಹಿರಿಯ ಗುಡಿಯ ಕೆಡಹಿ ಮೊಳೆಯ ಪಡೆದ ಮಾಳ್ಕೆಯುಂ, ಅರಿದು ಷಡಕ್ಷರಿಯ ವರನ ಪರಮ ಮಂತ್ರವನ್ನೇ ಕಲಿತು ಹರುಷನಿಧಿಯ ಪಡೆದ ಮಾಳ್ಕೆ ಕೇಳು ಮಾನವ. ಆ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮ ನರಿಯದೆ. ಏ ಹಲವು ವಿದ್ಯೆ ಹಲವು ಶಾಸ್ತ್ರ. ಬಹಳ ಅದ್ಭುತವಾದ ಪದ್ಯ. ಮೊದಲನೇ ನುಡಿಲಿ ಹೇಳ್ತಾರೆ, ಸುರಪಧನಸು ಇಂದ್ರಜಾಲ. ಸುರಪಧನಸು ಅಂದ್ರೆ ಅದೇ ಬಿಲ್ವಿದ್ಯೆ, ಬಿಲ್ವಿದ್ಯೆ, ಇಂದ್ರಜಾಲ ಅಂದ್ರೆ ಮಹೇಂದ್ರಜಾಲ, ಮಾಯ ಆಗೋದು, ಇವೆಲ್ಲ ವಿದ್ಯೆಗಳಿವು. ಎಂತ ಅಂದ್ರೆ ಅದಕ್ಕೇನು ಸದಾಚಾರಿಗಳೇ ಆಗಬೇಕು ಅಂತೇನಿಲ್ಲ ಇಂಥ ವಿದ್ಯೆ ಕಲಿಯಕ್ಕೆ. ಕೆಲವು ಸಾರಿ ದುರಾಚಾರಿಗಳು ಪ್ರಯತ್ನ ಮಾಡಿದ್ರೆ, ಬುದ್ಧಿವಂತರಿದ್ರೆ ಅವ್ರಿಗೂ ಕೂಡ ಒಲಿದ್ ಬಿಡ್ತವೆ ಇವು. ಸುರಪ ಧನಸು ಇಂದ್ರಜಾಲ ತುರಗಯಾಗ ಅಂದ್ರೆ ಅಶ್ವಮೇಧ ಯಾಗ, ಎಲ್ಲರನ್ನು ಸೋಲ್ಸಿ ತುರಗಯಾಗ. ಆ ಸುರಪ ಧನಸು ಇಂದ್ರಜಾಲ ತುರಗಯಾಗ ಯಕ್ಷ ವಯಸ್ಸೆ ಅಂದ್ರೆ ಯಕ್ಷವಿದ್ಯೆ, ಆ ಯಕ್ಷಿಣಿ ವಿದ್ಯೆ, ಆ ವಿದ್ಯೆ ಈ ವಿದ್ಯೆ, ಎಂಥ ಎಲ್ಲನ್ನೂ ಯಾಗ ಯಜ್ಞ ಮಾಡೋದು, ಆ ಏನು ಹ್ಮ್ ಮಾಟ ಮಂತ್ರ ಇವೆಲ್ಲ ಕಲಿತಾ ಇದೀಯಾ. ಸುರಪ ಧನಸು ಇಂದ್ರಜಾಲ ತುರಗಯಾಗ ಯಕ್ಷ ವಯಸ್ಸೆ ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ. ಅಗ್ನಿ ಸ್ತಂಭನ, ಬೆರಳು ಸ್ತಂಭನ ಮತ್ತು ಕೊರಳು ಸ್ತಂಭನ, ಜಲಸ್ತಂಭನ ಅಂತ ಎಲ್ಲ ಇರ್ತವೆ. ಅಂದ್ರೆ ಅವರು ಅಗ್ನಿ ಒಳಗಡೆನೆ ಕುತ್ಕೊಂತಾರೆ, ಆದ್ರೆ ಅಗ್ನಿ ಸುಡಲ್ಲ ಅವ್ರು. ಆಮೇಲೆ ನೀರೊಳಗಡೆ ಕುಂಭಕ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ದುರ್ಯೋಧನ ಕೂತಿದ್ದ ಅಂತ ಹೇಳ್ತಾರೆ. ಮೂರ್ ದಿವ್ಸ ಕೂತಿದ್ನಂತ. ನಾವು ಎರಡ್ ನಿಮಿಷ ಮೂರ್ ನಿಮಿಷ ಮುಳುಗಿದ್ರೆ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ, ಏನು ಆಶ್ಚರ್ಯ ಅಂತ ಆಶ್ಚರ್ಯ. ಅಂದ್ರೆ ಅಂಥವನಿಗೂ ಆ ಸಿದ್ಧಿ ಇತ್ತು. ಸಿದ್ಧಿಗಳಿಗೂ ಸದಾಚಾರಕ್ಕೂ ಕೆಲವು ಸಾರಿ ಸಂಬಂಧವೇ ಇರಲ್ಲ. ಮತ್ತು ಸದಾಚಾರಿಗಳಿಗೆ ಸಿದ್ಧಿ ಆಗತ್ತೆ ಅಂತಾನೂ ಹೇಳಕ್ಕಾಗಲ್ಲ. ಕೆಲವು ಸಾರಿ ಸದಾಚಾರಿ ಇರೋ ಇರೋರಿಗೆ ಏನು ಸಿದ್ಧಿ ಇಲ್ಲದೆ ಇರ್ಬೋದು, ಅಗತ್ಯನೂ ಇಲ್ಲ ಅವ್ರುಗಳಿಗೆ. ಶುದ್ಧವಾದ ಬದುಕು, ಪರಮಾತ್ಮನಿಗಾಗಿ ಇರ್ತಕ್ಕಂಥ ಬದುಕಿದ್ರೆ ಯಾವ ಸಿದ್ಧಿ ಅಗತ್ಯ ಇಲ್ಲ. ಸತ್ಯ, ಸಹಜ, ಸದ್ಭಾವ ಇವು ಸಾಕು. ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ ಅರಿಯುತ್ತಿರ್ಪೆ ಮರುಳೆ ನೀನು, ಗಿರಿಯ ನಗುಳಿ ಇಲಿಯ ಹಿಡಿದ ಪರಿಗಳೈಸೆ ಏನು ಸುಖವೋ ಹೇಳು ಸಾಧಕ.
ಏನಪ್ಪಾ ಏನೇನೆಲ್ಲ ಕಲಿತಾ ಇದೆಯಲ್ಲ, ನಿನ್ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಕಿರಿಯನ್ನ ಅಗದು, ಒಂದ್ ಗಾದೆನೂ ಇದೆ ಇದು, ಬೆಟ್ಟ ಬಗದು ಇಲಿ ಹಿಡಿದ್ರು ಅಂತ ಹೇಳಿ. ಅಂದ್ರೆ ಬೆಟ್ಟ ಬಗದ ಖನಿಜ ಏನಾದ್ರು ತೆಗೆದು ಬಂಗಾರ ಗಿಂಗಾರ ತಕೊಂಡ್ರೆ ಪಾಡ, ಬರೀ ಇಲಿ ಹಿಡಿಯಕ್ಕೋಸ್ಕರ ಬೆಟ್ಟನೇ ಆಗ್ಯದ. ಹಂಗಾಗಿದೆ ನಿನ್ ಸ್ಥಿತಿ. ಗಿರಿಯ ನಗುಳಿ, ಅಗುಳಿ ಅಂದ್ರೆ ಅಗಿದು, ಇಲಿಯ ಹಿಡಿದ ಮಾಳಕೆ ಸಾಧಕ. ನಿನ್ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂದ್ರೆ ಬೆಟ್ಟ ಬಗದು ಇಲಿ ಹಿಡ್ದಂಗಾಗಿದೆಯಪ್ಪ. ಇನ್ ಎರಡನೇ ನುಡಿಲಿ ಹೇಳ್ತಾರೆ, ಛಂದ ಗಣಿತ ಧಾತು ಕೋಶ ಮುಂದೆ ಪಂಚಕಾವ್ಯ ಮಾಘ ಒಂದು ಉಳಿಯದಂತೆ ಕಲಿಯುತ್ತಿರ್ಪೆ ಅದರಿ ನಿಮ್. ಇವೆಲ್ಲ ವ್ಯಾಕರಣ. ಛಂದ ಅಂದ್ರೆ ವ್ಯಾಕರಣ, ಗಣಿತ, ಗಣಿತಶಾಸ್ತ್ರ ಗೊತ್ತಿದೆ ನಿಮ್ಗೆಲ್ಲ, ಮ್ಯಾಥಮೆಟಿಕ್ಸ್. ಛಂದ ಗಣಿತ ಧಾತು, ಧಾತು ಕೋಶ ಅಂದ್ರೆ ಈ ಲೋಹಗಳ ಬಗ್ಗೆ ತಿಳ್ಕೊಳ್ಳೋದು, ಕೋಶಗಳು, ಪಂಚಕಾವ್ಯಗಳು, ಇಂಥವನ್ನೆಲ್ಲ ಪಂಚಕೋಶಗಳು, ಪಂಚಕಾವ್ಯಗಳು, ಇವನ್ನೆಲ್ಲ ತಿಳ್ಕೊಂತ ಇದೀಯ. ಛಂದ ಗಣಿತ ಧಾತು ಕೋಶ ಮುಂದೆ ಪಂಚಕಾವ್ಯ ಮಾಘ, ಮಾಘ ಮಾಘ ಅನ್ನೋದು ಕೂಡ ಒಂದು ಕಾವ್ಯ. ಕಾಳಿದಾಸನ ಕಾವ್ಯಗಳು, ಮಾಘ ಕಾವ್ಯ, ಇವನ್ನೆಲ್ಲ ಸಂಸ್ಕೃತ ಕಲಿತಕ್ಕಂಥವ್ರಿಗೆ ಕಲಿಸ್ತಾರಂತೆ. ಇವೆಲ್ಲ ಕಲ್ತಿದ್ದ ಪರಿಸ್ಥಿತಿನಿಂದ ಏನಾಗತ್ತಪ್ಪ ಅಂದ್ರೆ, ಒಂದು ಕಾಳು ನೆಲ್ಲಿಗಾಗಿ ಮಂದರಾದ್ರಿ ಅನಿತ ಜೊಳ್ಳ ತಂದು ತೂರು ತಿರ್ಪನರನ ಮಾಳಕೆ ಪಾಠಕ. ಕಂಠಪಾಠ ಮಾಡ್ತಾ ಇದೀಯಾ ನೀನು, ಶಾಂತಿ ಸಂತೋಷ ಮತ್ತು ನಿನ್ನ ಹೊಟ್ಟೆ ತುಂಬಿಕೊಳ್ಳೋದು ಉಪಾಯ ಹುಡುಕ್ಬೇಕಾಗಿತ್ತು. ಅದನ್ ಬಿಟ್ಟು ಕಂಠಪಾಠ ಮಾಡ್ತಾ ಇದೀಯಾ ಮಾಡ್ತಾ ಇದೀಯಾ ಮಾಡ್ತಾ ಇದೀಯಾ, ಹೆಂಗಾಗತ್ತಪ್ಪ ನಿನ್ ಪರಿಸ್ಥಿತಿ? ಒಂದು ಕಾಳು ಭತ್ತಕ್ಕಾಗಿ ಮಂದರಾದ್ರಿ ಅನಿತ ಜೊಳ್ಳ, ಮಂದರ ಪರ್ವತದಷ್ಟು ಜೊಳ್ಳು ತೋರಿದ್ರೆ ಒಂದು ಕಾಳು ನೆಲ್ಲು ಸಿಕ್ಕೋದಿಲ್ಲ. ಅಂಥ ಪರಿಸ್ಥಿತಿ ನಿಂದಾಗಿದೆ. ಅಂದ್ರೆ ಸತ್ಯ ಮಾರ್ಗವನ್ನು ಬಿಟ್ಟು ಬೇರೆ ಏನೆಲ್ಲ ಸಾಧಿಸಿದ್ರು ಕೂಡ ಉಪಯೋಗ ಇಲ್ಲ, ಕೊನೆಗೆ ದುಃಖಿನೇ ಆಗ್ತೀಯ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಧರೆಯೊಳ ಕೀಳ ಮಂತ್ರಗಳನ್ನೇ ಬರೆದು ಕಲಿಯುತ್ತಿರ್ಪೆ ನೀನು, ಹಿರಿಯ ಗುಡಿಯ ಕೆಡಹಿ ಮೊಳೆಯ ಪಡೆದ ಮಾಳ್ಕೆಯಿಂ. ಅಂದ್ರೆ ಏಳು ಕೋಟಿ ಮಂತ್ರಗಳಿದಾವಂತೆ. ಅವನು ಎರಡೆರಡು ಸಾಲು, ಮೂರ್ ಮೂರ್ ಸಾಲು, ನಾಲ್ಕ್ ನಾಲ್ಕು ಸಾಲು, ಪೇಜ್ ಗಟ್ಟಲೆ ಮಂತ್ರಗಳಿದಾವೆ. ಅವನ್ನೆಲ್ಲ ಬರೆದು ಕಲ್ತು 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 ನಿನ್ ಪರಮಾತ್ಮನನ್ನೇ ಅರಿದೆ ಹೋದ್ರೆ ನಿನ್ ಪರಿಸ್ಥಿತಿ ಏನಾಗತ್ತಪ್ಪ ಅಂದ್ರೆ, ಹಿರಿಯ ಗುಡಿಯ ಒಂದ್ ದೊಡ್ಡ ಗುಡಿ ಕೆಡವದು. ಕೆಡವೆ ಏನ್ ತಗೊಳಕ್ಕೋಸ್ಕರ? ಒಂದ್ ಮೊಳೆ ತಗೊಳಕ್ಕೋಸ್ಕರ. ಒಂದು ಮೊಳೆ ತಗೊಳಕ್ಕೆ ಒಂದ್ ಗುಡಿನೇ ಕೆಡೋದಂಗ ಆಯ್ತು ನಿನ್ ಪರಿಸ್ಥಿತಿ. ಅದಕ್ಕೆ ನಿಜವಾದ ಆನಂದ ಎಲ್ಲಿದೆಯಪ್ಪ ಅಂದ್ರೆ, ಅರಿದು ಷಡಕ್ಷರಿಯವರನ ಪರಮ ಮಂತ್ರವನ್ನೇ ಕಲಿತು ಹರುಷ ನಿಧಿಯ ಪಡೆದ ಮಾಳ್ಕೆ ಕೇಳು ಮಾನವ. ಪರಮಾತ್ಮನ ಮಂತ್ರವನ್ನು ಜಪಿಸಿ ಅಂದ್ರೆ ಈ ಏನು ಈ ಹಿಮಾಲಯಕ್ಕೆ ಹೋದ್ರೆ ನಿಮಗೆ ಅಥವಾ ಹಿಮಾಲಯದ ಮಹಾತ್ಮರ ಸನ್ನಿಧಿ ಓದಿದ್ರೆ ಗೊತ್ತಾಗ್ತದೆ. ಅಲ್ಲಿ ಬಾಯಿಂದ ಬೆಂಕಿ ಉಗುಳೋದು, ಆಮೇಲಿಂದ ಹಿಂಗ್ ಚುಚ್ಕೊಳ್ಳೋದು, ಹಿಂಗ ಶಸ್ತ್ರ ಅಂತ ಚುಚ್ಕೊಂತಾರಲ್ಲ, ಇಲ್ಲಿ ಚುಚ್ಚಿ ಇಲ್ಲಿ ತೆಗಿತಾರೆ, ಏನೇನೇನೋ ಮಾಡ್ತಿರ್ತಾರೆ, ಬಾಯಲ್ಲಿ ಬೆಂಕಿ ಬರೆಸ್ತಿರ್ತಾರೆ, ಮುಳ್ಳಿನ ಹಾಸಿಗೆ ಮೇಲೆ ಮಲ್ಕೊಂತಾರೆ. ಇಂಥವನ್ನೆಲ್ಲ ಮಾಡಿ ಏನೆಲ್ಲ ಸಿದ್ಧಿ ಪಡ್ಕೊಂಡ್ರು ಕೂಡ ನಿನ್ನ ಆತ್ಮಶಕ್ತಿ ಏನು ಜಾಗೃತಿ ಆಗೋದಿಲ್ಲ, ಆತ್ಮಾನಂದ ಸಿಗೋದಿಲ್ಲ. ಅದು ಸಿಗದೆ ಹೋದ್ರೆ ನೀನ್ ಏನ್ ಮಾಡಿದ್ರು ಪ್ರಯೋಜನ ಆಗಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಪರಮಾತ್ಮನನ್ನ ಅರಿಯೋದೇ ಬಹಳ ಮುಖ್ಯವಾದದ್ದು, ಮನುಷ್ಯ ಜನ್ಮಕ್ಕೆ ಶೋಭೆ ತರುವಂತದ್ದು. ಅದನ್ನೇ ಮಡಿವಾಳ ಮಾಚಿದೇವರು ಹೇಳ್ತಾರಲ್ಲ, ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು, ಮನುಜನಾಗಿ ಹುಟ್ಟಿ ಶಿವಜ್ಞಾನವನ್ನರಿಯದಿದ್ದಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ, ಮಡಿವಾಳ ಮಾಚಿದೇವರ ವಚನ. ಅಂದ್ರೆ ಇದು ಕೂಡ ಹೇಳ್ತಾ ಇರೋದು ಇಷ್ಟೇ, ಮನುಷ್ಯ ಜನ್ಮಕ್ಕೆ ಶೋಭೆ ಏನಪ್ಪಾ ಅಂದ್ರೆ ಪರಮಾತ್ಮನನ್ನ ಅರಿಯೋದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.